ಅದು ಜನವರಿ 16, 2003. ಸ್ಪೇಸ್ ಶಟಲ್ ಕೊಲಂಬಿಯಾ ಆಕಾಶಕ್ಕೆ ಹಾರುತ್ತೆ. ಇದರಲ್ಲಿ ಕಲ್ಪನಾ ಚಾವ್ಲಾರವರ ಜೊತೆಗೆ ಇನ್ನು 6 ಜನ ಆಸ್ಟ್ರೋನಾಟ್ಸ್ ಕೂಡ ಇರ್ತಾರೆ. ಸರಿಯಾಗಿ 16 ದಿನಗಳ ನಂತರ ಆಕಾಶದಿಂದ ತಿರುಗಿ ಭೂಮಿಯ ಕಡೆ ಬರ್ತಾ ಇರುವಾಗ ಸಡನ್ ಆಗಿ ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಈ ಸ್ಪೇಸ್ ಶಟಲ್ ಬೆಂಕಿಯಿಂದ ಒಂದು ಅಗ್ನಿಗೋಳದಂತೆ ಬದಲಾಗಿ ಬಿಡುತ್ತೆ. ಅದರಲ್ಲಿರುವ ಆಸ್ಟ್ರೋನಾಟ್ಸ್ ಎಲ್ಲರೂ ಕೂಡ ಸುಟ್ಟು ಬೂದಿಯಾಗಿ ಬಿಡ್ತಾರೆ. ಇಲ್ಲಿ ಟ್ವಿಸ್ಟ್ ಏನು ಅಂದ್ರೆ, ಈ ರೀತಿ ನಡೆಯುತ್ತೆ ಅಂತ ನಾಸಾಗೆ ಮೊದಲೇ ಗೊತ್ತಿತ್ತು. ಆದ್ರೆ ಈ ವಿಷಯವನ್ನ ಆ ಟೀಮ್ ನಲ್ಲಿರುವ ಯಾವೊಬ್ಬ ವ್ಯಕ್ತಿಗೂ ಕೂಡ ಹೇಳದೆ ಯಾಕೆ ಬಚ್ಚಿಡ್ತಾರೆ? ಕಲ್ಪನಾ ಚಾವ್ಲಾ ಅಂತರಿಕ್ಷಯಾನ ಮಾಡಿದ ಮೊದಲ ಭಾರತೀಯ ಮಹಿಳೆ. ಕಲ್ಪನಾ ಚಾವ್ಲಾ ತನ್ನ ಇಡೀ ಜೀವನದಲ್ಲಿ ಒಂದು ಬಾರಿ ಅಲ್ಲ, ಎರಡು ಬಾರಿ ಅಂತರಿಕ್ಷಯಾನ ಮಾಡಿದ್ದಾರೆ. ಅಂತರಿಕ್ಷದಲ್ಲಿ ಕಲ್ಪನಾ ಚಾವ್ಲಾರವರು ಕಳೆದ ಸಮಯ 31 ದಿನಗಳ 14 ಗಂಟೆಗಳ 54 ನಿಮಿಷಗಳು. ಆದ್ರೆ ಇಲ್ಲಿ ದುಃಖ ಪಡುವ ವಿಷಯ ಏನು ಅಂದ್ರೆ, ಫೆಬ್ರವರಿ 2023ರಲ್ಲಿ ಅಂತರಿಕ್ಷದಿಂದ ಹಿಂತಿರುಗಿ ಸ್ಪೇಸ್ ಶಟಲ್ ನಲ್ಲಿ ಬರ್ತಾ ಇರುವಾಗ ಅದರಲ್ಲಿ ನಡೆದಿರುವ ಅಪಘಾತದ ಕಾರಣದಿಂದ ಇವರು ಸತ್ತು ಹೋಗ್ತಾರೆ. ಆದ್ರೆ ನಾಸಾದಂತಹ ಟಾಪ್ ಸಂಸ್ಥೆಗಳಲ್ಲೂ ಕೂಡ ಇಂತಹ ಒಂದು ಅಪಾಯ ನಡೆದಿದೆ ಅಂದ್ರೆ ಖಂಡಿತ ಯೋಚನೆ ಮಾಡಬೇಕಾದ ವಿಷಯವೇ. ಹಾಗಾದ್ರೆ ಆಕಸ್ಮಿಕವಾಗಿ ಉಂಟಾದ ಅಪಘಾತದಿಂದ ಕಲ್ಪನಾ ಚಾವ್ಲಾರವರು ಮರಣ ಹೊಂದಿದ್ರ ಅಥವಾ ಇದು ಪಕ್ಕಾ ಪ್ಲಾನ್ ನಿಂದ ಕೂಡಿದ ಷಡ್ಯಂತ್ರವ? ಇಂತಹ ಎಲ್ಲಾ ಪ್ರಶ್ನೆಗಳಿಗೆ ಈ ವಿಡಿಯೋದಿಂದ ನಿಮಗೆ ಸಮಾಧಾನ ಸಿಗಲಿದೆ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಹೋದ್ರೆ ತಪ್ಪದೆ ವಿಡಿಯೋಗೂ ಕೂಡ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಸೊ ಲೇಟ್ ಮಾಡದೆ let's get into the video.
क्या बचपन से ही भारत की बेटी कल्पना चावला भी
കಲ್ಪന ചൗളയെന്ന
से काम करती हूँ तो मैंने कभी ऐसे नहीं सोचा कि।
Kalpana ಚಾವ್ಲಾರವರು ಮಾರ್ಚ್ 17, 1962ರಲ್ಲಿ ಹರಿಯಾಣದ ಅತ್ಯಂತ ಚಿಕ್ಕ ನಗರವಾದ ಕರ್ನಲ್ನಲ್ಲಿ ಜನಿಸ್ತಾರೆ. ಕಲ್ಪನಾರವರಿಗೆ ಒಬ್ಬ ಅಕ್ಕ ಮತ್ತು ಒಬ್ಬ ಅಣ್ಣ ಕೂಡ ಇದ್ದಾರೆ. ಇವರು ತಮ್ಮ ಪ್ರೈಮರಿ ಸ್ಕೂಲ್ ಎಜುಕೇಶನ್ ಅನ್ನ ಬಾಲ್ ನಿಕೇತನ್ ಶಾಲೆಯಲ್ಲಿ ಕಂಪ್ಲೀಟ್ ಮಾಡ್ತಾರೆ. ಚಿಕ್ಕಂದಿನಿಂದಲೇ ಇವರಿಗೆ ವಿಮಾನಗಳ ಚಿತ್ರಗಳನ್ನ ಬಿಡಿಸೋದು, ರಾತ್ರಿಯ ಸಮಯದಲ್ಲಿ ನಕ್ಷತ್ರಗಳನ್ನ ನೋಡೋದು ಅಂದ್ರೆ ತುಂಬಾ ಇಷ್ಟವಿತ್ತು. ಅದೇ ರೀತಿ ಇವರು ಪಂಜಾಬ್ ಇಂಜಿನಿಯರಿಂಗ್ ಕಾಲೇಜ್ನಿಂದ ಏರೋಸ್ಪೇಸ್ ಇಂಜಿನಿಯರಿಂಗ್ ನಲ್ಲಿ ಬ್ಯಾಚುಲರ್ ಡಿಗ್ರಿಯನ್ನ ಸಂಪಾದಿಸಿಕೊಳ್ತಾರೆ. ನಂತರ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ 1979ರಲ್ಲಿ USA ಗೆ ಹೊರಡ್ತಾರೆ. US ನ ಆರ್ಲಿಂಗ್ಟನ್ ನಲ್ಲಿರುವ ಟೆಕ್ಸಾಸ್ ಯೂನಿವರ್ಸಿಟಿಯಿಂದ ಕಲ್ಪನಾ ಚಾವ್ಲಾರವರು 1984ರಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗ್ ನಲ್ಲಿ ಮಾಸ್ಟರ್ ಆಫ್ ಸೈನ್ಸ್ ಡಿಗ್ರಿಯನ್ನ ಕೂಡ ಸಂಪಾದಿಸಿಕೊಳ್ತಾರೆ. ನಂತರ 1988ರಲ್ಲಿ ಇವರು ಕೊಲೊರಾಡೋ ಏರೋಸ್ಪೇಸ್ ಯೂನಿವರ್ಸಿಟಿಯಿಂದ PhD ಅನ್ನು ಕೂಡ ಪಡೆದುಕೊಳ್ತಾರೆ. ಈ ರೀತಿ 1988ರಿಂದಲೇ ಕಲ್ಪನಾ ಚಾವ್ಲಾರವರು ನಾಸಾಗಾಗಿ ಕೆಲಸ ಮಾಡಲು ಶುರು ಮಾಡ್ತಾರೆ. ನಂತರ ಏಪ್ರಿಲ್ 1991ರಲ್ಲಿ ಕಲ್ಪನಾ ಚಾವ್ಲಾರವರಿಗೆ ಅಮೆರಿಕನ್ ಸಿಟಿಜನ್ಶಿಪ್ ಕೂಡ ಬರುತ್ತೆ. ನಂತರ ಕಲ್ಪನಾರವರ ಸ್ಪೇಸ್ ಜರ್ನಿ ನಾಸಾದ ಆಸ್ಟ್ರೋನಾಟ್ ಕಾರ್ಪ್ಸ್ ರಿಸರ್ಚ್ ಗೋಸ್ಕರ ಅಪ್ಲೈ ಮಾಡೋದ್ರಿಂದ ಶುರುವಾಗುತ್ತೆ. ನಂತರ ಮಾರ್ಚ್ 1995ರಲ್ಲಿ ಕಲ್ಪನಾ ಚಾವ್ಲಾರವರು ಆಸ್ಟ್ರೋನಾಟ್ ಕಾರ್ಪ್ಸ್ ಗೆ ಜಾಯ್ನ್ ಆಗ್ತಾರೆ. ನಂತರ 1996ರಲ್ಲಿ ಕಲ್ಪನಾ ಚಾವ್ಲಾರವರನ್ನ ಅಂತರಿಕ್ಷಕ್ಕೆ ಕಳಿಸೋಕೆ ನಾಸಾ ಸೆಲೆಕ್ಟ್ ಮಾಡುತ್ತೆ. ಈ ರೀತಿ ಮೇ 2, 1997ರಂದು 7 ಜನರಿರುವ ಒಂದು ಆಸ್ಟ್ರೋನಾಟ್ ಟೀಮ್ ಅನ್ನ ಸ್ಪೇಸ್ಗೆ ಕಳಿಸುತ್ತೆ. ಈ ಟೀಮ್ ನಲ್ಲಿರುವ 7 ಜನರಲ್ಲಿ ಕಲ್ಪನಾ ಚಾವ್ಲಾರವರು ಕೂಡ ಒಬ್ರು. ಇದೇ ಕಲ್ಪನಾ ಚಾವ್ಲಾರವರ ಮೊದಲ ಅಂತರಿಕ್ಷಯಾನ. ಈ ಮಿಷನ್ ಭಾಗವಾಗಿ ಸ್ಪೇಸ್ ಶಟಲ್ ಅನ್ನ ಕೊಲಂಬಿಯಾದಿಂದ ಕಳಿಸ್ತಾರೆ. ಸೊ ತನ್ನ ಮೊದಲ ಸ್ಪೇಸ್ ಮಿಷನ್ ಭಾಗವಾಗಿ ಕಲ್ಪನಾ ಚಾವ್ಲಾರವರು 15 ದಿನಗಳ 12 ಗಂಟೆಗಳವರೆಗೆ ಸ್ಪೇಸ್ ನಲ್ಲಿ ಇರ್ತಾರೆ. ಈ ಮಿಷನ್ ನಲ್ಲಿ ಕಲ್ಪನಾ ಚಾವ್ಲಾರವರನ್ನು mission specialist and primary robotic operator ಎಂಬ ರೋಲ್ ನಲ್ಲಿ ಕಳಿಸ್ತಾರೆ. ಈ ರೀತಿ ಈ ಸ್ಪೇಸ್ ಮಿಷನ್ ನಲ್ಲಿ ಕಲ್ಪನಾರವರ ಕೆಲಸವನ್ನ ನೋಡಿದ ನಂತರ ಅವರನ್ನ 2001ರಲ್ಲಿ ಮತ್ತೊಮ್ಮೆ ಅಂತರಿಕ್ಷಕ್ಕೆ ಕಳಿಸಬೇಕು ಅಂತ ಪ್ಲಾನ್ ಮಾಡ್ತಾರೆ. ಈ ಮಿಷನ್ ನ ಲಾಂಚಿಂಗ್ ಡೇಟ್ ಜನವರಿ 11, 2001. ಆದ್ರೆ ಸ್ಪೇಸ್ ಶಟಲ್ ನಲ್ಲಿ ಸ್ಪೇಸ್ ಇಂಜಿನ್ ಫ್ಲೋ ಲೈನರ್ಸ್ ಗಳಲ್ಲಿ ಕ್ರಾಕ್ಸ್ ಉಂಟಾಗೋದ್ರಿಂದ ಮತ್ತು ಇನ್ನು ಕೆಲವು ಟೆಕ್ನಿಕಲ್ ಇಶ್ಯೂಸ್ ಕಾರಣದಿಂದ ಈ ಮಿಷನ್ ಅನ್ನ ಒಂದಲ್ಲ ಎರಡಲ್ಲ ಬರೋಬ್ಬರಿ 18 ಬಾರಿ ಮುಂದೂಡ್ತಾರೆ. ಈ ರೀತಿ ಕೊನೆಗೆ ಜನವರಿ 16, 2003ರಂದು ಸ್ಪೇಸ್ ಶಟಲ್ ಕೊಲಂಬಿಯಾ ಆಕಾಶಕ್ಕೆ ಹಾರುತ್ತೆ. ಇದರಲ್ಲಿ ಕಲ್ಪನಾರವರ ಜೊತೆಗೆ ಇನ್ನು 6 ಜನ ಸಿಬ್ಬಂದಿ ಕೂಡ ಇರುತ್ತೆ. 16 ದಿನಗಳವರೆಗೆ ಅಂತರಿಕ್ಷೆಯಲ್ಲಿ ಇದ್ದ ನಂತರ ತಿರುಗಿ ಭೂಮಿಗೆ ಬರುವ ಸಲುವಾಗಿ ಆ ಸ್ಪೇಸ್ ಶಟಲ್ ಭೂಮಿಯ ಕಡೆ ಬರ್ತಾ ಇರುತ್ತೆ. ಆದ್ರೆ ಭೂಮಿಯ ವಾತಾವರಣದಲ್ಲಿ ಎಂಟರ್ ಆದ ತಕ್ಷಣ ಆಕಸ್ಮಿಕವಾಗಿ ಈ ಸ್ಪೇಸ್ ಶಟಲ್ ಬೆಂಕಿಯಿಂದ ಒಂದು ಅತಿ ದೊಡ್ಡ ಅಗ್ನಿಗೋಳದಂತೆ ಬದಲಾಗಿ ಬಿಡುತ್ತೆ. ಸ್ಪೇಸ್ ಶಟಲ್ ಮತ್ತು ಅದರಲ್ಲಿರುವ ಪ್ರಯಾಣಿಕರ ಶರೀರಗಳ ಅವಶೇಷಗಳೆಲ್ಲವೂ ಕೂಡ ಟೆಕ್ಸಾಸ್ ನಲ್ಲಿ ಬಿದ್ದು ಬಿಡುತ್ತವೆ. ಈ ಅಪಾಯದಲ್ಲಿ ಕಲ್ಪನಾರವರ ಜೊತೆಗೆ ಆ 6 ಜನ ಸಿಬ್ಬಂದಿಗಳು ಕೂಡ ಕಣ್ಣು ಮುಚ್ಚಿ ತೆಗೆಯುವಷ್ಟರಲ್ಲಿ ಸತ್ತು ಹೋಗ್ತಾರೆ. ಸೊ ಇದರಿಂದ ಪ್ರತಿಯೊಬ್ಬರು ಕೂಡ ಇದೊಂದು ಅತಿ ದೊಡ್ಡ ದುರಂತ ಘಟನೆ ಅಂತ ಭಾವಿಸಿ ದುಃಖಕ್ಕೆ ಗುರಿ ಆಗ್ತಾರೆ. ಯಾಕೆಂದ್ರೆ ಇದರಲ್ಲಿ ಕಲ್ಪನಾ ಚಾವ್ಲಾರವರ ಜೊತೆಗೆ 6 ಜನ ಸಿಬ್ಬಂದಿಗಳು ಅಂದ್ರೆ ಟೋಟಲ್ 7 ಜನ ಆಸ್ಟ್ರೋನಾಟ್ಗಳು ಸತ್ತು ಹೋಗ್ತಾರೆ. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ಇದು ಕೇವಲ ಆಕಸ್ಮಿಕವಾಗಿ ನಡೆದ ಘಟನೆ ಅಂತೂ ಅಲ್ಲ. ಯಾಕೆಂದ್ರೆ ಜನವರಿ 16, 2003ರಂದು ಮಾಡಿದ ಅತಿ ದೊಡ್ಡ ತಪ್ಪು ಕಲ್ಪನಾರವರ ಮರಣಕ್ಕೆ ಕಾರಣವಾಗಿದೆ. ಈ ಮಿಷನ್ ಸ್ಟಾರ್ಟ್ ಆಗೋಕು ಮುಂಚೆಯಿಂದಲೇ ಅಂದ್ರೆ 2001ರಿಂದ ಈ ಸ್ಪೇಸ್ ಶಟಲ್ ನಲ್ಲಿ ಬಹಳಷ್ಟು ಟೆಕ್ನಿಕಲ್ ಎರರ್ಸ್ ಇದ್ವು. ಅದಕ್ಕಾಗಿಯೇ ಈ ಮಿಷನ್ ಅನ್ನ 2003ರವರೆಗೆ ಮುಂದೂಡ್ತಾ ಬಂದಿದ್ರು. ಸೊ ಇಷ್ಟು ಬಾರಿ ಟೆಕ್ನಿಕಲ್ ಇಶ್ಯೂಸ್ ಬರೋದ್ರಿಂದ ನಾಸಾಗೂ ಕೂಡ ಗೊತ್ತಿತ್ತು ಇದರಲ್ಲಿ ಏನೋ ಒಂದು ದೊಡ್ಡ ಸಮಸ್ಯೆ ಇದೆ ಅಂತ. ಆದ್ರೆ ನಾಸಾ ಆ ಮಿಷನ್ ಅನ್ನ ನಿಲ್ಲಿಸದೆ ಕೇವಲ ಆ ಟೆಕ್ನಿಕಲ್ ಎರರ್ಸ್ ಗಳನ್ನ ಸಾಲ್ವ್ ಮಾಡಿ ಸ್ಪೇಸ್ ಶಟಲ್ ಅನ್ನ ಜನವರಿ 16, 2003ರಂದು ಅಂತರಿಕ್ಷಕ್ಕೆ ಕಳಿಸ್ತಾರೆ. ನಿಜ ಹೇಳ್ಬೇಕು ಅಂದ್ರೆ ಸ್ಪೇಸ್ ಶಟಲ್ ಕೊಲಂಬಿಯಾ ತನ್ನ ಮೊದಲ ಸ್ಪೇಸ್ ಕ್ರಾಫ್ಟ್ ಅನ್ನ ಏಪ್ರಿಲ್ 12, 1981ರಲ್ಲಿ ಸ್ಪೇಸ್ ಗೆ ತಗೊಂಡು ಹೋಗಿದೆ. ಆಗಿನಿಂದ ಜನವರಿ 16, 2003ರವರೆಗೆ ಇದು ಟೋಟಲ್ 27 ಸ್ಪೇಸ್ ಕ್ರಾಫ್ಟ್ ಗಳನ್ನ ಅಂತರಿಕ್ಷಕ್ಕೆ ತಗೊಂಡು ಹೋಗಿತ್ತು. ಅಂಡ್ ಈ ಸ್ಪೇಸ್ ಶಟಲ್ ತನ್ನ ಜೀವನಾವಧಿಯಲ್ಲಿ ಟೋಟಲ್ 345 ದಿನಗಳ 17 ಗಂಟೆಗಳ ಸಮಯವನ್ನ ಅಂತರಿಕ್ಷದಲ್ಲೇ ಕಳೆದಿದೆ. ಅಂದ್ರೆ ಇದು ತುಂಬಾ ಅಂದ್ರೆ ತುಂಬಾ ಹಳೆಯ ಸ್ಪೇಸ್ ಶಟಲ್. ಸೊ ಈ ಮಿಷನ್ ನಲ್ಲಿ ಇಷ್ಟೊಂದು ಟೆಕ್ನಿಕಲ್ ಎರರ್ಸ್ ಬರೋಕೆ ಇದೇ ಒಂದು ಪ್ರೈಮರಿ ರೀಸನ್ ಅಂತ ಹೇಳ್ಬೋದು. ಆದ್ರೆ ನಾಸಾ ಇವುಗಳ ಬಗ್ಗೆ ಯೋಚನೆ ಮಾಡದೆ ಅದೇ ಸ್ಪೇಸ್ ಶಟಲ್ ಮೇಲೆ 28ನೇ ಸ್ಪೇಸ್ ಕ್ರಾಫ್ಟ್ ಅನ್ನ ಕಳಿಸುತ್ತೆ. ಇನ್ನು ಈ ಅಪಾಯ ನಡೆಯೋಕೆ ಇನ್ನೊಂದು ಮೇನ್ ರೀಸನ್ ಈ ಸ್ಪೇಸ್ ಶಟಲ್ ಕೊಲಂಬಿಯಾದ ಥರ್ಮಲ್ ಪ್ರೊಟೆಕ್ಷನ್ ಸಿಸ್ಟಮ್ ಎಂದು ಹೇಳ್ಬೋದು. ಈ ಸ್ಪೇಸ್ ಶಟಲ್ ಕೊಲಂಬಿಯಾವನ್ನ ಲಾಂಚ್ ಮಾಡಿದಾಗ ಅದರ ಜೊತೆಗೆ ಎರಡು ಬೂಸ್ಟರ್ ರಾಕೆಟ್ಸ್ ಗಳನ್ನ, ಒಂದು ಎಕ್ಸ್ಟ್ರಾ ಫ್ಯೂಲ್ ಟ್ಯಾಂಕ್ ಅನ್ನು ಕೂಡ ಕನೆಕ್ಟ್ ಮಾಡ್ತಾರೆ. ಆದ್ರೆ ಈ ಸ್ಪೇಸ್ ಶಟಲ್ ನ ಫ್ಯೂಲ್ ಟ್ಯಾಂಕ್ ಪೂರ್ತಿಯಾಗಿ ಥರ್ಮಲ್ ಇನ್ಸುಲೇಷನ್ ಫೋಮ್ ನಿಂದ ಕ್ಲೋಸ್ ಆಗಿರುತ್ತೆ. ಯಾಕೆಂದ್ರೆ ಈ ಫ್ಯೂಲ್ ಟ್ಯಾಂಕ್ ನಲ್ಲಿ ಫ್ಯೂಲ್ ಎಂಬುದು liquid hydrogen and liquid oxygen ರೂಪದಲ್ಲಿ ಇರುತ್ತೆ. ಅಂಡ್ ಈ ಫ್ಯೂಲ್ ತುಂಬಾ ಕಡಿಮೆ ಟೆಂಪರೇಚರ್ ನಲ್ಲಿ ಮಾತ್ರವೇ ಲಿಕ್ವಿಡ್ ಫಾರ್ಮ್ ನಲ್ಲಿ ಇರುತ್ತೆ. ಅದಕ್ಕಾಗಿ ಹೊರಗಡೆಯಿಂದ ಟೆಂಪರೇಚರ್ ಒಳಗಡೆ ಹೋಗದ ಹಾಗೆ ಇರೋಕೆ ಆ ಟ್ಯಾಂಕ್ ಅನ್ನ ಟೋಟಲ್ ಥರ್ಮಲ್ ಇನ್ಸುಲೇಷನ್ ಫೋಮ್ ನಿಂದ ಕವರ್ ಮಾಡ್ತಾರೆ. ಇದಷ್ಟೇ ಅಲ್ಲದೆ ಸ್ಪೇಸ್ ಶಟಲ್ ಮೇಲೂ ಕೂಡ ಥರ್ಮಲ್ ಪ್ರೊಟೆಕ್ಷನ್ ಅನ್ನ ಕೂಡ ಆಡ್ ಮಾಡ್ತಾರೆ. ನಿಜ ಹೇಳ್ಬೇಕು ಅಂದ್ರೆ ಈ ಶಟಲ್ ನ ಥರ್ಮಲ್ ಪ್ರೊಟೆಕ್ಷನ್ ಸಿಸ್ಟಮ್ ಅಥವಾ TPS ಅನ್ನ ಸ್ಪೇಸ್ ಶಿಪ್ ಎಂಬುದು ಭೂಮಿಯ ಆರ್ಬಿಟರ್ ಗೆ ತಿರುಗಿ ಬರುವಾಗ ಅಟ್ಮಾಸ್ಫಿಯರ್ ನಲ್ಲಿರುವ ಉಷ್ಣತೆಯನ್ನ 1650 ಡಿಗ್ರಿ ಸೆಲ್ಸಿಯಸ್ ವರೆಗೆ ತಡೆದುಕೊಳ್ಳುವ ಹಾಗೆ ಡಿಸೈನ್ ಮಾಡ್ತಾರೆ. ಇದರ ಜೊತೆಗೆ ಈ ಥರ್ಮಲ್ ಪ್ರೊಟೆಕ್ಷನ್ ಸಿಸ್ಟಮ್ ಎಲ್ಲವೂ ಕೂಡ ಅಂತರಿಕ್ಷೆಯಲ್ಲಿರುವ ಉಷ್ಣತೆ ಮತ್ತು ಚಳಿಯಿಂದ ಸ್ಪೇಸ್ ಶಟಲ್ ಅನ್ನ ಕಾಪಾಡುತ್ತೆ. ಈ TPS orbiter ನ ಟೋಟಲ್ ಮೇಲ್ಮೈಯನ್ನ ಕವರ್ ಮಾಡುತ್ತೆ. ಅಂದ್ರೆ ಸ್ಪೇಸ್ ಶಟಲ್ ನ ಪ್ರತಿಯೊಂದು ಭಾಗವೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಉಷ್ಣತೆಯನ್ನ ತಡೆದುಕೊಳ್ಳಬೇಕಾಗುತ್ತೆ. ತಿರುಗಿ ಭೂಮಿಯ ವಾತಾವರಣಕ್ಕೆ ಪ್ರವೇಶಿಸುವಾಗ ಅಲ್ಲಿಂದ ಬರುವ ಉಷ್ಣತೆಯನ್ನು ಕೂಡ ಸ್ಪೇಸ್ ಶಟಲ್ ತಡೆದುಕೊಳ್ಳುವ ಹಾಗೆ ಇರಬೇಕು. ಸೊ ಈ ಟೆಂಪರೇಚರ್ ಆಧಾರದ ಮೇಲೆ ಶಟಲ್ ನ ಥರ್ಮಲ್ ಪ್ರೊಟೆಕ್ಷನ್ ಸಿಸ್ಟಮ್ ಡಿಸೈನ್ ಮಾಡಲಾಗುತ್ತೆ. ಆದ್ರೆ ಸ್ಪೇಸ್ ಶಟಲ್ ನ TPS ವಿವಿಧ ಉಷ್ಣತೆಗಳನ್ನ ತಡೆದುಕೊಳ್ಳುವ ಹಾಗೆ 7 ವಿವಿಧ ರೀತಿಯ ಮೆಟೀರಿಯಲ್ಸ್ ಗಳನ್ನ ಬಳಸ್ತಾ ಇರ್ತಾರೆ. ಇವುಗಳಲ್ಲಿ ಮುಖ್ಯವಾದ ಮೆಟೀರಿಯಲ್ಸ್ ಗಳಲ್ಲಿ ಒಂದು ಕಾರ್ಬನ್ ಪ್ಯಾನಲ್ಸ್ ಮತ್ತು HRSI ಅಂದ್ರೆ high temperature reusable surface insulation tiles. ಈ ಟೈಲ್ಸ್ ಗಳು ಸ್ಪೇಸ್ ಶಟಲ್ ಅನ್ನ 1207 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆಯಿಂದ ರಕ್ಷಿಸಬಲ್ಲವು. ರೆಸಿಸ್ಟ್ ಮಾಡಬೇಕಾದ ಟೆಂಪರೇಚರ್ ಆಧಾರದ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸೆಟ್ ಮಾಡಲಾಗುತ್ತೆ. ಇದೇ ರೀತಿ ಇನ್ನೂ 5 ಇತರ ಪದಾರ್ಥಗಳನ್ನು ಕೂಡ ಉಪಯೋಗಿಸಲಾಗುತ್ತೆ. ಈ ರೀತಿ ಸ್ಪೇಸ್ ಶಟಲ್ ಪೂರ್ತಿಯಾಗಿ ಥರ್ಮಲ್ ಪ್ರೊಟೆಕ್ಷನ್ ಸಿಸ್ಟಮ್ ನಿಂದ ಕವರ್ ಮಾಡಲಾಗಿರುತ್ತೆ. ಸೊ ಜನವರಿ 16, 2003ರಂದು ಸ್ಪೇಸ್ ಶಟಲ್ ಕೊಲಂಬಿಯಾವನ್ನ ಫ್ಲೋರಿಡಾದ ಕೆನಡಿ ಸ್ಪೇಸ್ ಸೆಂಟರ್ ನಲ್ಲಿ ಲಾಂಚ್ ಮಾಡ್ತಾರೆ. ಆದ್ರೆ ಇದನ್ನ ಲಾಂಚ್ ಮಾಡಿದ 87.07 ಸೆಕೆಂಡ್ಗಳ ನಂತರ ಒಂದು ಸೂಟ್ ಕೇಸ್ ನಷ್ಟು ಸೈಜ್ ಅನ್ನ ಹೊಂದಿರುವ ಇನ್ಸುಲೇಷನ್ ಪ್ಯಾನಲ್ ಪೀಸ್ ಎಂಬುದು ಮುರಿದು ಹೋಗುತ್ತೆ. ಈ ಮುರಿದು ಹೋದ ಭಾಗ ಸ್ಪೇಸ್ ಶಟಲ್ ಕೊಲಂಬಿಯಾದ ರೇನ್ಫೋರ್ಸ್ ಕಾರ್ಬನ್ ಪ್ಯಾನಲ್ ಗೆ ಗುದ್ದಿಕೊಳ್ಳುತ್ತೆ. ಈ ಘಟನೆ ನಡೆದ ಸಮಯದಲ್ಲಿ ಸ್ಪೇಸ್ ಶಟಲ್ 65,600 ಅಡಿಗಳಷ್ಟು ಎತ್ತರದಲ್ಲಿದೆ ಅಂಡ್ ಗಂಟೆಗೆ 740 ಕಿಲೋಮೀಟರ್ ನಷ್ಟು ವೇಗದಿಂದ ಮುಂದೆ ಹೋಗ್ತಾ ಇದೆ. ಈ ವೇಗ ತುಂಬಾ ಜಾಸ್ತಿ ಆಗಿರೋದ್ರಿಂದ ಸ್ಪೇಸ್ ಶಟಲ್ ನ ಲೆಫ್ಟ್ ವಿಂಗ್ ನಲ್ಲಿ ಇನ್ಸುಲೇಷನ್ ಪ್ಯಾನಲ್ಸ್ ಮುರಿದು ಹೋಗಿ ಥರ್ಮಲ್ ಪ್ರೊಟೆಕ್ಷನ್ ಟೈಲ್ ನಲ್ಲಿ 6ರಿಂದ 10 ಅಡಿಗಳಷ್ಟು ಸೈಜ್ ನಲ್ಲಿ ಒಂದು ರಂಧ್ರ ಕೂಡ ಏರ್ಪಡುತ್ತೆ. ಅಷ್ಟೇ ಅಲ್ಲದೆ ಈ ಘರ್ಷಣೆಯ ಕಾರಣದಿಂದ ಶಟಲ್ ನ ಲೆಫ್ಟ್ ವಿಂಗ್ ನಲ್ಲಿರುವ RCC panel ಗೆ ಕೂಡ ತುಂಬಾ ಜಾಸ್ತಿ ಪೆಟ್ಟು ಬೀಳುತ್ತೆ. ಸೊ ಈ ರಂಧ್ರದ ಕಾರಣದಿಂದ ಸ್ಪೇಸ್ ಶಟಲ್ ಕೊಲಂಬಿಯಾದ ಥರ್ಮಲ್ ಪ್ರೊಟೆಕ್ಷನ್ ಸಿಸ್ಟಮ್ ಪೂರ್ತಿಯಾಗಿ ಡ್ಯಾಮೇಜ್ ಆಗುತ್ತೆ. ಅಂಡ್ ಈ ರೀತಿ ನಡೆಯೋದ್ರಿಂದ ಸ್ಪೇಸ್ ಶಟಲ್ ಅಪಾಯಕ್ಕೆ ಗುರಿಯಾಗುತ್ತೆ ಎಂದು ನಾಸಾಗೂ ಕೂಡ ಗೊತ್ತಿತ್ತು. ಆದ್ರೆ ಈ ವಿಷಯಗಳನ್ನ ಮಾತ್ರ ಮಿಷನ್ ನಲ್ಲಿರುವ ಟೀಮ್ಗೆ ಇನ್ಫಾರ್ಮ್ ಮಾಡಲ್ಲ. ಅದೇ ರೀತಿ 16 ದಿನಗಳವರೆಗೆ ಕಲ್ಪನಾ ಚಾವ್ಲಾರವರು ಅಂಡ್ ಉಳಿದ 6 ಜನ ಸಿಬ್ಬಂದಿಗಳು ಅಂತರಿಕ್ಷೆಯಲ್ಲಿ ಕಳೀತಾರೆ. ಅಷ್ಟೇ ಅಲ್ಲದೆ ಈ 16 ದಿನಗಳ ಸಮಯದಲ್ಲಿ ಅವರು ಪ್ರತಿದಿನ ಇನ್ಫಾರ್ಮೇಶನ್ ಅನ್ನ ನಾಸಾಗೆ ಕಳಿಸ್ತಾನೆ ಇರ್ತಾರೆ. ಆದ್ರೆ ಸ್ಪೇಸ್ ಶಟಲ್ ಅಲ್ಲಿ ಈ ಪ್ರಾಬ್ಲಮ್ ಇದೆ ಎಂಬ ವಿಷಯವನ್ನ ಮಾತ್ರ ನಾಸಾ ಅವರಿಗೆ ಹೇಳಲ್ಲ. ಅಂಡ್ ಇದರ ಹಿಂದೆ ಒಂದು ವಾದ ಕೂಡ ಇದೆ. ಅದೇನಂದ್ರೆ ನಾಸಾದ ಇಂಜಿನಿಯರ್ ಈ ಡ್ಯಾಮೇಜ್ ನ ಪ್ರಭಾವ ಆ ಸ್ಪೇಸ್ ಶಟಲ್ ಮೇಲೆ ಜಾಸ್ತಿ ಇರಲ್ಲ ಎಂದು ಹೇಳೋದ್ರಿಂದ ನಾಸಾದ ಮಿಷನ್ ಟೀಮ್ ಇದನ್ನ ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ವಂತೆ. ಅಂಡ್ ಈ ಸ್ಪೇಸ್ ಶಟಲ್ ತಿರುಗಿ ಸುರಕ್ಷಿತವಾಗಿ ಭೂಮಿಯ ವಾಯುಮಂಡಲದೊಳಗೆ ರೀ ಎಂಟರ್ ಆಗುತ್ತೆ ಅಂತ ಭಾವಿಸಲಾಗುತ್ತೆ. ಸೊ ಫೆಬ್ರವರಿ 1, 2003 ಬಂದೇ ಬಿಡ್ತು. ಕಲ್ಪನಾ ಚಾವ್ಲಾರವರ ಜೊತೆಗೆ ತನ್ನ ಟೀಮ್ ಎಲ್ಲರೂ ಅಂತರಿಕ್ಷೆಯಿಂದ ತಿರುಗಿ ಹೋಗೋಕೆ USA time ಪ್ರಕಾರ 9 ಗಂಟೆ 16 ನಿಮಿಷಗಳಿಗೆ ಫ್ಲೋರಿಡಾದ ಕೆನಡಿ ಸ್ಪೇಸ್ ಸೆಂಟರ್ ನಲ್ಲಿ ಇಳಿಯಬೇಕಾಗಿದೆ. ಸ್ಪೇಸ್ ಶಟಲ್ ಕೊಲಂಬಿಯಾ ಎರಡು ಕಕ್ಷೆಗಳನ್ನ ದಾಟಿ ಭೂಮಿಯ ಕಡೆ ಬರ್ತಾ ಇದೆ. ಆ ಸಮಯದಲ್ಲಿ ಸ್ಪೇಸ್ ಶಟಲ್ ನ ವೇಗ ಗಂಟೆಗೆ 17,500 ಕಿಲೋಮೀಟರ್ಗಳು. ಈ ರೀತಿ ಸ್ಪೇಸ್ ಶಟಲ್ ಕೊಲಂಬಿಯಾ ಭೂಮಿಯ ವಾತಾವರಣದೊಳಗೆ ಪ್ರವೇಶಿಸುತ್ತೆ. ಬೆಳಗ್ಗೆ 8 ಗಂಟೆ 44 ನಿಮಿಷಗಳಿಗೆ ಸ್ಪೇಸ್ ಶಟಲ್ ಕೊಲಂಬಿಯಾ 120 ಕಿಲೋಮೀಟರ್ಗಳಷ್ಟು ಎತ್ತರದಲ್ಲಿ ಭೂಮಿಯ ಮೇಲೆ ಒಂದು ಪರಿಪೂರ್ಣ ಸ್ಥಿತಿಯಲ್ಲಿರುತ್ತೆ. ಆ ಸಮಯದಲ್ಲಿ ಅದರ ಉಷ್ಣತೆ ಹೀಟ್ ಸ್ಟ್ರೋಕ್ ಕಾರಣದಿಂದ 1317 ಡಿಗ್ರಿ ಸೆಂಟಿಗ್ರೇಡ್ ವರೆಗೆ ಸೇರಿಕೊಳ್ಳುತ್ತೆ. ನಂತರ ಕೆಲವೇ ಕೆಲವು ನಿಮಿಷಗಳಲ್ಲಿ ಟೆಂಪರೇಚರ್ ಸೆನ್ಸರ್ಸ್ ಪೂರ್ತಿಯಾಗಿ ಕೆಲಸ ಮಾಡೋದು ನಿಂತು ಹೋಗುತ್ತೆ. ನಿಧಾನವಾಗಿ ಸ್ಪೇಸ್ ಶಟಲ್ ನ ಲೆಫ್ಟ್ ವಿಂಗ್ ನಲ್ಲಿ ಬೆಂಕಿ ಹತ್ತಿಕೊಳ್ಳುತ್ತೆ. ಇದರ ಜೊತೆಗೆ ಸ್ಪೇಸ್ ಶಟಲ್ 57 ಡಿಗ್ರಿ ಎಡಗಡೆ ಬಾಗಿರುತ್ತೆ. ಇದರಿಂದ ವಾತಾವರಣದಲ್ಲಿರುವ ಗಾಳಿ ವೇಗವಾಗಿ ಸ್ಪೇಸ್ ಶಟಲ್ ಒಳಗಡೆ ಬರೋಕೆ ಶುರುವಾಗುತ್ತೆ. ಇದರಿಂದ ಏರ್ ಪ್ರೆಷರ್ ಎಂಬುದು ತುಂಬಾ ಜಾಸ್ತಿ ಆಗುತ್ತೆ. ಅಂಡ್ ಇದೆಲ್ಲವೂ ಕೂಡ ಎಷ್ಟು ವೇಗವಾಗಿ ನಡೆಯುತ್ತೆ ಅಂದ್ರೆ ಕನಿಷ್ಠ ಪಕ್ಷ ಅದರಲ್ಲಿರುವ ಸಿಬ್ಬಂದಿಗೆ ಅವರ ಸೂಟ್ ಮತ್ತು ಹೆಲ್ಮೆಟ್ಸ್ ಗಳನ್ನ ಧರಿಸೋಕು ಕೂಡ ಸಮಯವಿರಲ್ಲ. ಇದರಿಂದ ಕಲ್ಪನಾ ಚಾವ್ಲಾರವರು ಮತ್ತು ಉಳಿದ ಆ 6 ಜನ ಆಸ್ಟ್ರೋನಾಟ್ ಗಳು ಕೂಡ ಅಲ್ಲೇ ಸತ್ತು ಹೋಗಿ ಸುಟ್ಟು ಬೂದಿಯಾಗಿ ಬಿಡ್ತಾರೆ.